ಸ್ನೇಹಿತರೆ, welcome to my YouTube channel. ಇವತ್ತು ಸೋರೆಕಾಯಿ ಪಾಯಸ ಮಾಡು ಅಂತೇಳಿ ಒಂದು ಸೋರೆಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ಪೂರ ಕೊಯ್ತಾ ಇಲ್ಲ, ಒಂದು ಅರ್ಧ ತುಂಡು ಇಂದ ಪಾಯಸ ಮಾಡ್ತಿದ್ದೇನೆ. ನಾನಿಲ್ಲಿ ಕೊಯ್ದು ತೆಗೆದಿಟ್ಕೊಂಡಿದ್ದೇನೆ.
ಇದನ್ನು ಚೆಂದ ಮಾಡಿ ತೊಳೆದು ಬೇಯಿಸ್ಕೊಳ್ಳುವ. ನಾನಿಲ್ಲಿ ಕಾಯಿ ಹಾಲು ಮಾಡಲಿಕ್ಕೆ 2 ಗಡೆ ತೆಂಗಿನಕಾಯಿ ತೆಗೊಂಡಿದ್ದೇನೆ. ಸೊ ಹಿಡ್ಕೊಳ್ಳುವ. 2 ಕಪ್ ತೆಂಗಿನಕಾಯಿ ತಗೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಕಡ್ಕೊಂಬರುವ. ಇದು ಚೆನ್ನಾಗಿದೆ.
ಹಾಲನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹಿಂಡ್ಕೊಂಡು ತೆಗೆದಿಟ್ಕೊಳ್ತಿದ್ದೇನೆ ನಾನಿಲ್ಲಿ. ಬೆಂದಿದೆ, ಬಿಸಿ ಇದೆ.
ಬೇಯಿಸಿ ತೆಗೆದಿಟ್ಕೊಂಡಿದ್ದೇನೆ.
ನಾನು ಸ್ವಲ್ಪ ಸಬ್ಬಕ್ಕಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೇನೆ. ಅದು ಕಾಯಿ ಹಾಲು ಹಾಕ್ಕೊಂಡು ಬೇಯಿಸುವಾಗ ಸಬ್ಬಕ್ಕಿ ಸರಿಯಾಗಿ ಬೇಯ್ತದೆ, ಚೆನ್ನಾಗಿ ಬೇಯ್ತದೆ. ನಮಗೆ ಎಷ್ಟು ಬೇಕೋ ಅಷ್ಟು ಬೇಯ್ತದೆ. ಮತ್ತು 1 ಕಪ್ ಬೆಲ್ಲ ಹಾಕ್ಕೊಂಡು ಒಮ್ಮೆ ಕುದಿಸ್ಕೊಂಡ್ರೆ ರುಚಿ ರುಚಿಯಾದ ಸೋರೆಕಾಯಿ ಪಾಯಸ ರೆಡಿ. ಈ ಬಿಸಿಲಿಗೆ, ಈ ವೆದರಿಗೆ ಜೀವಕ್ಕೆ ತಂಪು ಕೊಡುವ ಒಂದೊಳ್ಳೆ ಪಾಯಸ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಇದಾಗಿದೆ ನೋಡಿ.